ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಗೋಲ್ಡ್ HT Tata Ace ಕಳಿಸಿರೋದು?
ಸರ್, ಇದು ಗೋಲ್ಡ್ ಸರ್.
ಗೋಲ್ಡು.
ಹಾಂ.
ಮಾಡಲ್ ಎಷ್ಟು ಸರ್ ಗಾಡಿ?
2022. ಈಗ ಈ ತಿಂಗಳು, ಹೋದ ತಿಂಗಳಿಗೆ 2 ಇಯರ್ಸ್ ಆಗಿದೆ.
2 ಇಯರ್ಸ್ ಆಗಿದೆಯಾ?
ಹಾಂ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನ್ ಇತ್ತು, ಕ್ಲಿಯರ್ ಮಾಡಿದ್ದೀವಿ. ಫುಲ್ಲು.
ಕ್ಲಿಯರ್ ಮಾಡಿದ್ರಾ?
ಹಾಂ, ಫುಲ್ ಎಲ್ಲ ಕ್ಲಿಯರ್ ಆಗಿದೆ.
ಸಿಂಗಲ್ ಓನರ್ ಅಣ್ಣ?
ಹಾಂ, ಸಿಂಗಲ್ ಓನರೇ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
10,000 ಆಗಿದೆ.
ಅಷ್ಟೇ?
ಅಷ್ಟೇ. ಇದೇನು ಜಾಸ್ತಿ.
ಯಾವ್ದು, ಪೆಟ್ರೋಲ್ ಡೀಸೆಲ್ ಯಾವ್ದು ಇದು?
ಪೆಟ್ರೋಲ್ ಗಾಡಿ.
ಪೆಟ್ರೋಲ್ ಗಾಡಿ.
ಹಾಂ.
ಮೈಲೇಜ್ ಎಷ್ಟು ಕೊಡ್ತಿದೆ ಗಾಡಿ?
ಮೈಲೇಜ್ ಒಂದು 15 ಕೊಡುತ್ತೆ.
ಬಟ್ ಪಿಕಪ್ ಎಲ್ಲ ಚೆನ್ನಾಗೈತೆ?
ಹಾಂ, ಪಿಕಪ್ ಎಲ್ಲ ಚೆನ್ನಾಗೈತೆ ಇದು.
ಪೆಟ್ರೋಲ್ ಗಾಡಿ.
ಹಾಂ, ಇದು ಓನ್ ಯೂಸ್ ತಗೊಂಡಿದ್ದು. ಈ ಕೆಲಸ ಸ್ಟಾಪ್ ಆಗಿರೋದ್ರಿಂದ ಕೊಟ್ಬಿಡೋದಂತ ಯೋಚನೆ ಮಾಡ್ತಿದ್ದಾರೆ.
ಬಾಡಿ ಬಾಡಿ ಎಲ್ಲ ಕಟ್ತಿದ್ದೀರಾ?
ಹಾಂ. ಬಾಡಿ ಎಲ್ಲ.
909 ಮೈಸೂರು ಕಡೆ.
ಹಾಂ, ಮೈಸೂರು ಗಾಡಿನೇ. ಬಾಡಿ ಎಲ್ಲ ಫುಲ್ ಪರ್ಫೆಕ್ಟ್ ಆಗಿ ಒಂದು 60,000 ಖರ್ಚು ಮಾಡ್ಕೊಂಡು ಮಾಡ್ಸಿರೋದು ಬಾಡಿ ಫುಲ್ ಇದು.
ನೋಡಿದೆ ನೋಡಿದೆ, ನೀಟಾಗೈತೆ. ಮೈಸೂರು ಲೋಕಲ್ ಹೊರಗಡೆ ಐತೆ ಸರ್ ಗಾಡಿ?
ಇಲ್ಲೇ ಲೋಕಲ್, ಇಲ್ಲೇ ಐತೆ, ಬೊಗಾದಿ ಹತ್ರ ಐತೆ.
ಯಾವತ್ತು ಯಾವ ಯಾವ ಏರಿಯಾ?
ಬೊಗಾದಿ ಅಂತ.
ಬೊಗಾದಿ ಅಂತನಾ?
ಹಾ, ಇಲ್ಲಿ ಕುವೆಂಪು ನಗರ ಆ ಕಡೆ ಅಲ್ಲೇ ಇರುತ್ತೆ ಲೋಕಲ್.
ಕುವೆಂಪು ನಗರ ಪಕ್ಕ.
ಹಾ, ಹೌದು.
ತೊಟ್ಟೆ ಎಲ್ಲ ಚೆನ್ನಾಗೈತೆ, ಹೊಸ ಗಾಡಿ ಎಲ್ಲ?
ಹಾ, ಎಲ್ಲ ಹೊಸ ಗಾಡಿ. ಬೇಕಾದ್ರೆ ಗಾಡಿ ಬಂದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಫುಲ್ ಎಲ್ಲ.
ಡಫ್ ಐತಲ್ಲ ಈ ಗಾಡಿಗೆ?
ಏನ್ ಸರ್?
ಡಫ್ ಬರ್ತದೆ ಗಾಡಿಗೆ?
ಏನು ಅರ್ಥ ಆಗ್ಲಿಲ್ಲ.
ಇದು ಡಫ್ ಡಫ್ ಬರ್ತೆ ಕೊಟ್ಟಿದ್ದ ಗಾಡಿಗೆ?
ಡಫ್ ಅಂದ್ರೆ?
ಇದು ಪೆಟ್ರೋಲ್ ಜೊತೆ ಇನ್ನೊಂದು ಹಾಕ್ಬೇಕಲ್ಲ?
ಹಾ, ಇಲ್ಲ ಇಲ್ಲ, ಬರೀ ಪೆಟ್ರೋಲ್ ಅಷ್ಟೇ.
ಕೊಟ್ಟು ಪೆಟ್ರೋಲ್.
ಬರೀ ಪೆಟ್ರೋಲ್ ಮಾತ್ರ, ಡೀಸೆಲ್ ಮಾತ್ರ ಅದು ಬರೋದು.
ಹಾ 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 ಈ ಗಾಡಿ ಕೊಟ್ಟಿಲ್ಲ.
ಇದಕ್ಕೇನಿಲ್ಲ.
ನೀವು ಮ್ಯೂಸಿಕ್ ಪ್ಲೇಯರ್ ಹತ್ರ ಎಕ್ಸ್ಟ್ರಾ ಏನಾರು ಹಾಕ್ಸಿದ್ದೀರಾ?
ಹಾ, ಎಕ್ಸ್ಟ್ರಾ ಹಾಕ್ಸಿದೀವಿ, ಬಟ್ ಅದು ನಾವು ತಗೋತಾರೆ, ಅದು ಕಾರ್ಗೆ ಬೇಕು ಅಂದ್ಬಿಟ್ಟು ಇದ್ ಮಾಡ್ತಾರೆ.
ಅದೇನು ಕೊಡಲ್ಲ, ತಗೊಳ್ತೀರಾ?
ಹಾ, ತಗೊಳ್ತೀವಿ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ತಗೊಬಿಡ್ತೀವಿ.
ಓಕೆ ಓಕೆ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
4.5 ಹೇಳ್ತಿದೀವಿ.
ಹಾಂ.
ಹಾ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಸರ್ ಇದು?
ಫೈನಲ್ ಬಂದ್ರೆ ಒಂದು 4.20 ಕೊಡ್ತೀವಿ. ಯಾಕಂದ್ರೆ ನಾವೀಗ ಕ್ಲಿಯರ್ ಮಾಡಿರೋದೇ ಫುಲ್ ಲೋನ್ ಎಲ್ಲ 3.5 ಕ್ಲಿಯರ್, 3.20 ಚಿಲ್ಲರೆ ಕ್ಲಿಯರ್ ಮಾಡಿದೀವಿ.
ಹಾಂ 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 ಹಾಂ
3.80 ಇದ್ದಿದ್ದು. ಅದೇ ಒಟ್ಟಿಗೆ ಕಟ್ಟಿರೋದಕ್ಕೆ ಒಂದು 20,000 ಕಡಿಮೆ ಆಗಿದೆ.
ಹಾಂ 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 ಈಗ ಒಂದು 4.20 ಫೈನಲ್ ಮಾಡ್ತೀರಾ?
ಒಂದು 4.20 ಬಂದ್ರೆ ಕೊಟ್ಬಿಡ್ತೀವಿ. ಹಾಂ, ಫೈನಲ್. ಅದು ಜಾಸ್ತಿ ಕಿಲೋಮೀಟರ್ ಓಡಿಲ್ಲ, ಅದೊಂದೇ ಇದು.
ಹೌದೌದು, ಓಕೆ ಓಕೆ ಸರ್, ಕಳ್ಸ್ಕೊಡ್ತೀವಿ.
ಈಗ ಎಲ್ಲ ಈ FC insurance ಎಲ್ಲ ಈಗ ರೀಸೆಂಟಾಗಿ ಮಾಡ್ತೀವಿ ಅಂತ ಒಂದು 15 ದಿನನೂ ಆಗಿಲ್ಲ.
ಹಾಂ ಹಾಂ
ಫುಲ್ FC ಗಿಫ್ಸಿ ಎಲ್ಲ ಮಾಡಿಸಿದ್ದೀವಿ.
ಓಕೆ ಓಕೆ ಸರ್, ಕಳ್ಸ್ಕೊಡ್ತೀವಿ. ನಮ್ಮ ಕಡೆ ಬಂದರೆ ಸ್ವಲ್ಪ ನೀವೆಲ್ಲ 4.20ಕ್ಕೆ ಮಾಡ್ಕೊಡಿ.
ಹಾಂ. ಹಾಂ, ಸರಿ, ಓಕೆ.
Thank you.
ಹಾಂ.